Hi friends, welcome to my channel Being Healthy. ಇವತ್ತು ನಾವು ಹೀರೆಕಾಯಿ ದೋಸೆನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣ್ತಿರುವಂಥ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿ. ನಾನು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡ್ಬೋದು ಅಂತ ಹೇಳ್ತಾ ಬನ್ನಿ, ಇವತ್ತಿನ ನಮ್ಮ ರೆಸಿಪಿ ಹೀರೆಕಾಯಿ ದೋಸೆನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಒಂದು ಪಾತ್ರೆಗೆ ನಾವು ಒಂದು ಲೋಟ ಆಗುವಷ್ಟು ಅಕ್ಕಿ, ಹಾಗೆ ಎರಡು ಚಮಚ ಆಗುವಷ್ಟು ಉದ್ದಿನ ಬೇಳೆ, ಹಾಗೆ ಕಾಲು ಚಮಚ ಆಗುವಷ್ಟು ಮೆಂತೆ, ಇವ ಮೂರನ್ನು ನೀರಲ್ಲಿ ನಾವು ನೆನೆ ಹಾಕಬೇಕು. ಇದನ್ನು ಐದರಿಂದ ಆರು ಗಂಟೆ ತನಕ ಹಾಗೆ ನಾವು ನೆನೆಯಲು ಬಿಡಬೇಕಾಗತ್ತೆ. ನಂತರ ಇದನ್ನು ಚೆನ್ನಾಗಿ ತೊಳ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ನಾವು ಇದನ್ನು ಟ್ರಾನ್ಸ್ಫರ್ ಮಾಡ್ಕೋಬೇಕು. ಇದಕ್ಕೆ ನಾನು ಒಂದು ಮುಷ್ಟಿ ಆಗುವಷ್ಟು ಹುಣಸೆ ಹುಳಿ, ಹಾಗೆ ಒಂದು ಚಮಚ ಆಗುವಷ್ಟು ಜೀರಿಗೆ, ಎರಡು ದೊಡ್ಡ ಚಮಚ ಆಗುವಷ್ಟು ಕೊತ್ತಂಬರಿ ಕಾಳು, ಹಾಗೆ ಚಿಟಿಕೆ ಅರಿಶಿನ, ಐದರಿಂದ ಆರು ಬ್ಯಾಡಗಿ ಮೆಣಸಿನಕಾಯಿ, ಹಾಗೆ ಒಂದು ಕಪ್ ಆಗುವಷ್ಟು ಕಾಯಿ ತುರಿ, ಎರಡು ಚಮಚ ಆಗುವಷ್ಟು ಬೆಲ್ಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇವೆಲ್ಲವನ್ನು ನಾನು ನೀರನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊತಿದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಬರುವ ತನಕ ನಾವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಈ ಥರ ಸ್ಲೈಸಸ್ ಆಗಿ ನಾವು ಹೀರೆಕಾಯಿನ ಚೆನ್ನಾಗಿ ತೊಳ್ಕೊಂಡು ಕಟ್ ಮಾಡಿಕೊಂಡು ಪಕ್ಕದಲ್ಲೇ ಇಟ್ಕೊಳ್ಬೇಕಾಗತ್ತೆ. ಒಂದು ಕಾವಲಿಯನ್ನು ಇಟ್ಟು ಅದು ಕಾದ ನಂತರ ನಾವು ಅದಕ್ಕೆ ಎಣ್ಣೆಯನ್ನು ಸವರಿ ಈ ರೀತಿ ಸ್ಲೈಸಸ್ ಆಗಿ ಕಟ್ ಮಾಡಿಟ್ಕೊಂಡಿರ್ತಕ್ಕಂಥ ಹೀರೆಕಾಯಿನ ನಮ್ಮ ಮಿಶ್ರಣದೊಳಗೆ ಅದ್ದಿ ಸರ್ಕಲ್ ಫಾರ್ಮೇಷನ್ ಆಗೋ ಥರ ನಾವು ಈ ಥರ ಅದನ್ನು ಅದ್ದಿ ಅದ್ದಿ ಕಾವಲಿಯ ಮೇಲೆ ಪ್ಲೇಸ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಇಡಬೇಕು ಅದನ್ನು. ನಂತರ ಮೇಲ್ಗಡೆ ನೀವು ಬೇಕಿದ್ರೆ ಎಣ್ಣೆನ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ಒಂದು ಮುಚ್ಚಳನ ಮುಚ್ಚಿ ಒಂದು ಸೈಡ್ ಬೇಯಲು ಬಿಟ್ಟು ನಂತರ ಅದನ್ನು ತಿರುವಿ ಹಾಕಬೇಕಾಗತ್ತೆ. ನೋಡಿ, ಈ ರೀತಿ ಅದು ಬೇಯಬೇಕು. ಅದು ಬೆನ್ ಎರಡು ಕಡೆ ಅದು ಚೆನ್ನಾಗಿ ಬೆಂದ ತಕ್ಷಣ ಒಂದು ಪ್ಲೇಟಲ್ಲಿ ನೀವು ಸರ್ವ್ ಮಾಡಿದರೆ Healthy and tasty ಹೀರೆಕಾಯಿ ದೋಸೆ ಸವಿಯಲು ಸಿದ್ಧವಾಗಿರುತ್ತೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ತಿಂದು ಎಂಜಾಯ್ ಮಾಡಿ. ಬಾಯ್.